ಫ್ರೆಂಡ್ಸ್, ನಾಲಿಗೆ ನಾಲಿಗೆ ಸಿಕ್ಕಿತು. ಎಲ್ಲ ತಕೊಂಡೆವು. ಎಷ್ಟು ತಕೊಂಡ್ರೆ ಸಹ ಒಂದು ಐಟಮ್ ಯಾವ್ದು ಸಹ ಮಿಸ್ಸಿಂಗ್ ಇರ್ತದಲ್ಲ, ಮಾಡ್ಬಿಡಿ ಆಯ್ತಾ. ಇದೆಲ್ಲ ಯಾರು ಸಹ ತೋರಿಸುದಿಲ್ಲ. ನೀರುಳ್ಳಿ mooring, you wait, okay. Payasa noodles. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನಾವೀಗ ರಸಲ್ ಕೈಮಾಗೆ ಹೋಗ್ತಿದ್ದೇವೆ. ರಸಲ್ ಕೈಮಾ ಇನ್ನೊಂದು ಎಮಿರೇಟ್ ಆಯ್ತಾ. ನಮ್ಮ ಮನೆಯಿಂದ ಸಾಧಾರಣ ಒಂದು ತಾಸು ದೂರ ಉಂಟು. ಬಟ್ ನಮಗಿದು ಎಮಿರೇಟ್ ಯಾಕೆ ಇಷ್ಟ ಅಂದರೆ ತುಂಬ ಸೀನಿಕ್ ವ್ಯೂ ಉಂಟು. ಅದರಿಂದಾಗಿ ನಮಗೆ ಈ ಪ್ಲೇಸ್ ಅಂದರೆ ತುಂಬ ಇಷ್ಟ. ನಮಗೆ ಮೌಂಟೇನ್ಸ್ ಜೊತೆ ಹಾಗೂ ನೇಚರ್ ಜೊತೆ ಇರೋದಂದರೆ ತುಂಬ ಇಷ್ಟ. ಮಾಲಲ್ಲಿ ಇರೋದಕ್ಕಿಂತ ಈ ನೇಚರ್ ಒಟ್ಟಿಗೆ ಇರೋದಂದರೆ ನಮಗೆ ತುಂಬ ಇಷ್ಟ. ಅದಕ್ಕಾಗಿ ನಾವು ಅಲ್ಲಿ ಹೋಗಲಿಕ್ಕೆ ತುಂಬ ಪ್ರಿಫರ್ ಮಾಡ್ತೇವೆ. ಹೋಗ್ತಾ ಹೋಗ್ತಾ ತುಂಬ ಕ್ಯಾಮಲ್ ನೋಡ್ಲಿಕ್ಕೆ ಸಿಗ್ತದೆ ಆಯ್ತಾ. ಕ್ಯಾಮಲನ್ನು ಡೆಸರ್ಟ್ದು ಶಿಪ್ ಅಂತೇಳಿ ಕರೀತಾರೆ. ಇದು ಇಲ್ಲಿಯ ಅಗ್ನಿಶಾಮಕರು, ಫೈರ್ ಫೈಟರ್ಸ್. ಎಲ್ಲಿಯಾದ್ರೂ ಎಮರ್ಜೆನ್ಸಿ ಫೈರ್ ಬಿದ್ದರೆ ರಪಕ್ಕ ಹೋಗ್ಬೋದಲ್ಲ, ಅದಕ್ಕೆ ಇಲ್ಲಿ ಒಂದು ಬೂತ್ ಆಗಿ ಮಾಡಿದ್ದಾರೆ. ಯೂಸ್ಡ್ ಕಾರ್ಸ್ ಮಾರ್ಕೆಟ್ ನೋಡಿ ಎಷ್ಟು ದೊಡ್ಡದಾಗಿ ಎಷ್ಟು ರಾಶಿ ಕಾರ್ಸ್ ಉಂಟು ಒಳಗೆ ಅಂತೇಳಿ. ವಿಂಟರ್ಗೆ ತುಂಬ ಜನ ಕ್ಯಾಂಪಿಂಗ್ ಮಾಡ್ತಾರೆ ಅಂತ ಹೇಳಿದ್ದೆ ಅಲ್ಲ, ನೋಡಿ ಇಲ್ಲೆಲ್ಲ ಟೆಂಟ್ಸ್ ಕಾಣುದು ಕ್ಯಾಂಪಿಂಗ್ ಟೆಂಟ್ಸ್ ಆಗಿ ಆಯ್ತಾ. ಇವರೆಲ್ಲ ಬಂದು ಒಂದೊಂದು ವಾರ ಎರಡು ವಾರ ಇಲ್ಲೇ ಕುತ್ಕೊಳ್ತಾರೆ. ವಿಂಟರ್ಗಂತೂ ಹೇಳುದು ಬೇಡ, ತುಂಬ ಚಳಿಯಾಗಿ ತುಂಬ ಒಳ್ಳೆ ಇರ್ತದೆ. ಮೈಂಡ್ ರಿಲ್ಯಾಕ್ಸ್ ಮಾಡಬೇಕಾ, ಸ್ವಲ್ಪ ಗ್ಯಾಜೆಟ್ಸಿಂದ ನೆಟ್ವರ್ಕಿಂದ ದೂರ ಇರಬೇಕಾ, ಇದು ಒಂದು ರೈಟ್ ಪ್ಲೇಸ್ ಆಯ್ತಾ. ಇಲ್ಲಿ ತುಂಬ ಜನರು ಅವರ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಕ್ಯಾಂಪಿಂಗ್ ಮಾಡ್ತಾರೆ. ನಾವು ಮಧ್ಯಾಹ್ನ ಊಟ ಆಗಿ ರಪಕ್ಕ ಬಂದದಲ್ಲ, ಅದಕ್ಕೆ ಸ್ವಲ್ಪ ಪವರ್ ನ್ಯಾಪ್ ತಗೊಳ್ಳುವ ಟೈಮ್ ಎಲ್ಲ ಸಿಗಲಿಲ್ಲ ಹಸ್ಬೆಂಡಿಗೆ. ಅವ್ರಿಗೆ ಒಂದು ಐದು ಹತ್ತು ನಿಮಿಷ ಪವರ್ ನ್ಯಾಪ್ ತಗೊಳ್ಳುವ ಅಭ್ಯಾಸ ಉಂಟು ಮಧ್ಯಾಹ್ನ, ಅದರಿಂದಾಗಿ ಅವರ ಪವರ್ ನ್ಯಾಪ್ ಆಗಲಿಲ್ಲ. ಅದಕ್ಕೆ ಅವರು ಹೇಳಿದರು, ನೀನು ಡ್ರೈವ್ ಮಾಡು, ನಾನು ಸ್ವಲ್ಪ ಪವರ್ ನ್ಯಾಪ್ ತಗೊಳ್ತೇನೆ ಅಂತೇಳಿ. ಇಬ್ಬರಿಗೆ ಸಹ ಡ್ರೈವಿಂಗ್ ಗೊತ್ತಿದ್ರೆ ಇದೊಂದು ಅಡ್ವಾಂಟೇಜ್ ಅಲ್ಲ. ನಿಮ್ಮ ಹತ್ರ ಸಹ ಲೈಸೆನ್ಸ್ ಇದ್ದು ಕಬಟ್ ಒಳಗೆ ಇಟ್ಟಿದ್ರೆ ಯೂಸ್ ಮಾಡಿ ಆಯ್ತಾ. ಹೇಗೆ ಸಹ ಮಾಡಿ ಧೈರ್ಯ ಮಾಡಿ ಕಲ್ತು ಗಾಡಿ ಬಿಡಿ ಆಯ್ತಾ.
ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ.
ಎಲ್ಲ ತಕೊಂಡೆವು. ಎಷ್ಟು ತಕೊಂಡ್ರೆ ಸಹ ಒಂದು ಐಟಮ್ ಯಾವ್ದು ಸಹ ಮಿಸ್ಸಿಂಗ್ ಇರ್ತದಲ್ಲ, ಹಾಗೆ ನಾವು ಸಹ ಎಷ್ಟು ಕ್ಯಾಂಪಿಂಗ್ ಮಾಡಿದ್ರೆ ಸಹ ಒಂದೆರಡು ಐಟಮ್ ಬಿಟ್ಟೆ ಹೋಗ್ತದೆ. ಎಣ್ಣೆ ಎಣ್ಣೆ ತರಲಿಕ್ಕೆ ಮರ್ತೋಯ್ತು, ಅದಕ್ಕೆ ಒಂದು ಚಿಕ್ಕ ಬಟರ್ ತಕೊಂಡೆವು, ಬೆಣ್ಣೆ ತಕೊಂಡೆವು. ಎಣ್ಣೆ ಇಲ್ಲಿ ಚಿಕ್ಕ ಬಾಟ್ಲಿ ಇಲ್ಲ, ಅದಕ್ಕೆ ಬೆಣ್ಣೆ ತಕೊಂಡೆವು. ಇವತ್ತು ನೂಡಲ್ಸ್, ಬೆಣ್ಣೆ ನೂಡಲ್ಸ್ ನಮ್ಮದು, ಬೆಣ್ಣೆ ನೂಡಲ್ಸ್ ಸ್ಪೆಷಲ್. ಹೋಗುವ ಬನ್ನಿ. ನಾವೀಗ ಹೋಗುದು ಅಲ್ ಸರಾಯ ಐಲ್ಯಾಂಡಿಗೆ ಆಯ್ತಾ. ಇದು ರಸಲ್ ಕೈಮಾ ಅಲ್ ರಾಮ್ಸ್ ಅಲ್ಲಿ ಇರುದು. ಇದು ಆಫ್ ರೋಡಿಂಗ್ಗೆ ನಮ್ಮ ಫೇವ್ರೆಟ್ ಸ್ಪಾಟ್. ನಮ್ಗೆ ಯಾವಾಗ ಆಫ್ ರೋಡಿಂಗ್ ಮಾಡ್ಲಿಕ್ಕೆ ಮನಸ್ಸಾಗ್ತದೆ ನಾವು ಇಲ್ಲಿ ಬಂದೇ ಬರ್ತೇವೆ.
ಇದು ಎಷ್ಟು ಸಮಯ ಇರ್ತದೆ ಗೊತ್ತಿಲ್ಲ, ಯಾವಾಗ ಇದು ಚೇಂಜ್ ಆಗ್ತದೆ, ಯಾವಾಗ ಇಲ್ಲಿ ಬಿಲ್ಡಿಂಗ್ ಬರ್ತದೆ ನಮ್ಗಂತೂ ಗೊತ್ತಿಲ್ಲ. ಆದ್ರೆ ಇರುವಷ್ಟು ಸಮಯ ಹೋಗಿ ಎಂಜಾಯ್ ಮಾಡಬೇಕು ಎಂಬುದು ನಮ್ಮ ಅಭಿಪ್ರಾಯ. ಒಂದು ಸೈಡಲ್ಲಿ ಕಡಲು, ಇನ್ನೊಂದು ಸೈಡಲ್ಲಿ ಫುಲ್ ಮ್ಯಾನ್ಗ್ರೂವ್ಸ್ ರೀತಿಯಲ್ಲಿ ಬ್ಯಾಕ್ ವಾಟರ್ಸ್ ಆಗಿ ಮಾಡಿದ್ದಾರೆ ಆಯ್ತಾ. ತುಂಬಾ ಮಕ್ಕಳು ಇಲ್ಲಿ ಸಹ ಬಂದು ಆಡ್ತಾರೆ, ಆದ್ರೆ ಇಲ್ಲಿ ಸ್ವಲ್ಪ ಕೆಸರು ರೀತಿ ಇರ್ತದೆ. ಆ ಸೈಡ್ ಕಡಲು, ಇಲ್ಲಿ ಹೆಚ್ಚು ಕ್ರೌಡೆಡ್ಸ್ ಇಲ್ಲ, ಯಾಕಂದ್ರೆ ಇಲ್ಲಿ ಬರ್ಲಿಕ್ಕೆ ಸರಿಯಾದ ಗಾಡಿ ಸಹ ಬೇಕು. ನಾರ್ಮಲ್ ಆಫ್ ರೋಡಿಂಗ್ ಇಲ್ಲದ ಗಾಡಿ ಬಂದ್ರೆ ಸ್ವಲ್ಪ ಸಿಕ್ಕಿ ಹೋಗುವ ಚಾನ್ಸಸ್ ಉಂಟು. ಅದರಿಂದಾಗಿ ಬರ್ತದೆ ಗಾಡಿ, ಆದ್ರೆ ಸ್ವಲ್ಪ ರಿಸ್ಕಿ.
ಈಗ ಗಾಳಿ ತೆಗಿಲಿಕ್ಕುಂಟು ಟೈರಿಂದ. ಎಷ್ಟು ತೆಗೆಯುದು ನಾಲ್?
Fifteen P S I.
Fifteen P S I. ಈಗ ಎಷ್ಟು ಉಂಟು ಪಿ ಎಸ್ ಐ?
Thirty five.
ಈಗ ತರ್ಟಿ ಫೈವ್ ಉಂಟು. ಫುಲ್ ಗಾಳಿ ಉಂಟು ಗುಂಡು ಗುಂಡಾಗಿ ನಮ್ಮ ಟೈರ್. ಇನ್ನು ಗಾಳಿ ತೆಗೆದು ಮರಳಲ್ಲಿ ಹೋಗುದು. ಇದರಲ್ಲಿ ಬರ್ತದೆ ಎಷ್ಟು ಇರಬೇಕು ಅಂತೇಳಿ.
ನಿಮ್ಗೆ ಆಗ್ಬೋದು ಇದು ಎಂತ ಕಿರಿಕಿರಿ ಮಾರೆ, ಗಾಳಿ ತೆಗೆಯುವುದು ಗಾಳಿ ಹಾಕುದು, ಯಾರಿಗೆ ಆಗ್ಬೋದು ಕಿರಿಕಿರಿ, ಮನೆಯಲ್ಲಿ ಕುತ್ಕೊಳ್ಳೋ ರಗಾಳಿ ಇಲ್ಲ ಅಂತೇಳಿ. ಇದು ನಮ್ಮ ಹಾಬಿ ಮಾರೆ, ನಮ್ಗೆ ಇಷ್ಟಪಟ್ಟದ್ದು, ಎಷ್ಟು ಕಷ್ಟ ಇದ್ರೆ ಸಹ ನಾವು ಮಾಡ್ತೇವಲ್ಲ.
ಗಾಳಿ ತೆಗೆಯದ್ರೆ ಸಹ ಕೆಲವರು ಹೋಗ್ತಾರೆ, ಆದ್ರೆ ತೆಗೆಯದೆ ಹೋದ್ರೆ ಉಂಟಲ್ಲ ಟ್ರಾಕ್ಷನ್ ಸಿಗುದಿಲ್ಲ, ವೀಲ್ಸಿಗೆ ಟ್ರಾಕ್ಷನ್ ಸಿಗುದಿಲ್ಲ. ಟ್ರಾಕ್ಷನ್ ಸಿಗದಿಲ್ಲದ್ರೆ ಎಲ್ಲಿಯಾದ್ ಸಹ ಗಾಡಿ ಸ್ಟಾಪ್ ಆಗ್ತದೆ, ಸ್ಯಾಂಡಲ್ಲಿ ಹೋಗಿ ಸ್ಟಾಪ್ ಆಗ್ತದೆ. ಅದರಿಂದಾಗಿ ಟ್ರಾಕ್ಷನ್ ಬೇಕಾದ್ರೆ ಒಳ್ಳೆ ನಿಮ್ಗೆ ಗಾಡಿ ಸ್ಯಾಂಡಲ್ಸ್ ಸಾಫ್ಟ್ ಸ್ಯಾಂಡಲ್ ಎಲ್ಲ ಒಳ್ಳೆ ಮೂವ್ ಆಗ್ಬೇಕಾದ್ರೆ ಗಾಳಿ ಸ್ವಲ್ಪ ತೆಗ್ಬೇ ತೆಗಿಬೇಕು. ಫಿಫ್ಟೀನ್ ತರ್ಟಿ ಫೈವ್ ಇದ್ದದ್ದು ಫಿಫ್ಟೀನ್ ಪಿ ಎಸ್ ಐ ಮಾಡಿ ಹೋಗ್ಬೇಕು. ಸೊ ಇದೆಲ್ಲ ಕೆಲವರಿಗೆ ಕಿರಿಕಿರಿ ಆಗ್ಬೋದು, ನಮ್ಗೆ ಇದೆಲ್ಲ ಮಜಾ. ಇದು ಕ್ಯಾಂಪಿಂಗ್ ಇದೆಲ್ಲ ಮಾಡೋದಂದ್ರೆ ತುಂಬಾ ಇಷ್ಟ. ಸೊ ಅದಕ್ಕೆ ನಿಮ್ಮ ನಿಮ್ಗೆ ಸಹ ತೋರಿಸ್ತೇನೆ ನಾವೆಂತೆಲ್ಲ ಮಾಡ್ತೇವೆ. ನಿಮ್ಗೆ ಸಹ ಇಷ್ಟ ಇದ್ರೆ ನಿಮ್ಗೆ ಸಹ ಒಂದು ಕಿಟ್ ಎಲ್ಲ ತಕೊಂಡು ಮಾಡ್ಬೋದಲ್ಲ ಫ್ಯೂಚರಲ್ಲಿ. ನೋಡಿ ಇದ್ರದ್ದು ಹೋಯ್ತು, ಗಾಳಿ ಹೋಯ್ತು, ಇದ್ರ ತೆಗಿತಾ ಇದ್ದಾರೆ. ಈ ಐಲ್ಯಾಂಡ್ಗೆ ನಾವು ತುಂಬಾ ಸರ್ತಿ ಬಂದೆವು, ನಮ್ಮ ಎಲ್ಲ ಫ್ರೆಂಡ್ಸ್ ಅಂತ ತಕೊಂಡ್ ಬರ್ತೇವೆ ಈ ಐಲ್ಯಾಂಡ್ಗೆ, ತುಂಬಾ ಇಷ್ಟ ಆಯ್ತಾ. ಈಗ ನಾವು ಬಂದೇವಲ್ಲ, ಇದು ರೋಡ್, ಇದು ರೋಡ್ ನಮ್ಗೆ ಒಂದು ಲೋಕಲ್ ತೋರಿಸಿ ಕೊಟ್ಟದ್ದು. ಮುಂಚೆ ನಾವು ಒಂದು ಲಾಂಗ್ ರೂಟ್ ಆಗಿ ಬರ್ತಿದ್ದೆವು, ಇದು ರೂಟ್ ಅನ್ನು ನಮ್ಗೆ ಒಂದು ಲೋಕಲ್, ಇಲ್ಲಿ ಲೋಕಲ್ಸ್ ಎಲ್ಲ ತುಂಬಾ ಫ್ರೆಂಡ್ಲಿ ಆಯ್ತಾ, ಅವರೆಲ್ಲ ಹೆಲ್ಪ್ ಎಲ್ಲ ಮಾಡ್ತಾರೆ. ಲಾಸ್ಟ್ ಟೈಮ್ ಒಂದು ಲೋಕಲ್ ಸಿಕ್ಕಿದ್ರು, ಅವ್ರ ಮನೆಗೆ ಸಹ ಕರೆದಿದ್ರು. ಸೊ ತುಂಬಾ ಫ್ರೆಂಡ್ಲಿ ಇರ್ತಾರೆ ಇಲ್ಲಿದ್ದು ಲೋಕಲ್ಸ್ ಎಲ್ಲ. ಮತ್ತೆ ಅವರಿಗೆ ಸಹ ಆಫ್ ರೋಡಿಂಗ್ ಎಲ್ಲ ಮಾಡ್ಲಿಕ್ಕೆ ತುಂಬಾ ಇಷ್ಟ. ಸೊ ಅವರಿಗೆ ನಮ್ಮಂತ ಇಂಡಿಯನ್ಸ್ ಆಫ್ ರೋಡಿಂಗ್ ಮಾಡುದು ನೋಡುವಾಗಂತೂ ತುಂಬಾ ಖುಷಿ ಆಗ್ತದೆ, ಅದಕ್ಕೆ ಹೆಲ್ಪ್ ಎಲ್ಲ ಮಾಡ್ತಾರೆ. ಈ ಐಲ್ಯಾಂಡ್ ಹೆಸರು ಅಲ್ ಸರಾಯ ಐಲ್ಯಾಂಡ್ ಅಂತೇಳಿ ಆಯ್ತಾ. ಇಲ್ಲಿ ಬಂದು ಚಿಲ್ ಮಾಡಿ ಇನ್ನು ಕ್ಯಾಂಪಿಂಗ್, ಇನ್ನು ಇಲ್ಲಿ ವಿಂಟರ್ ಸೀಸನ್ಗೆ ಎಲ್ಲರೂ ಸಹ ಕ್ಯಾಂಪಿಂಗ್ ಮಾಡ್ತಾ ಇರ್ತಾರೆ. ಸೊ ಕ್ಯಾಂಪಿಂಗ್ ಎಲ್ಲ ಮಾಡ್ಲಿಕ್ಕೆ ಇದೊಂದು ಪರ್ಫೆಕ್ಟ್ ಸ್ಪಾಟ್. ಮತ್ತೆ ಬೀಚಲ್ಲಿ ಸಹ ಆಡ್ಬೋದು, ಹೆಚ್ಚೇನು ಜನ ಇಲ್ಲ, ತುಂಬಾ ಕಮ್ಮಿ. ಯಾಕಂದ್ರೆ ಇಲ್ಲೆಲ್ಲ ಆಫ್ ರೋಡಿಂಗ್ ಅಲ್ಲ, ಎಲ್ಲ ಗಾಡಿ ಹೋಗುದಿಲ್ಲ. ಅದರಿಂದಾಗಿ ತುಂಬಾ ಕಮ್ಮಿ ಗಾಡಿ, ಬಟ್ ಗಮ್ಮತ್ತಾಗ್ತದೆ. ನಮ್ಗೆ ಒಂದು ಪ್ರೈವಸಿ ಇರ್ತದೆ, ಅಡಿಗೆ ಮಾಡ್ಬೋದು. ನಾವೀಗ ಮ್ಯಾಗಿ ಎಲ್ಲ ಮಾಡ್ಲಿಕ್ಕುಂಟು. ಮ್ಯಾಗಿ ಕಾಫಿ ಒಟ್ಟಿಗೆ ವ್ಯೂ ಒಟ್ಟಿಗೆ ನೋಡಿ ಕುಡಿತಾ ಇರುವ ಅಂತೆಲ್ಲ ಆಗ್ತದೆ. ಅಷ್ಟೊಳ್ಳೆ ಉಂಟು ವ್ಯೂ. ನೀವು ಸಹ ಯು ಎ ಇಗೆ ಬಂದ್ರೆ ಈ ಐಲ್ಯಾಂಡ್ ಒಂದು ಮಿಸ್ ಮಾಡಬೇಡಿ ಆಯ್ತಾ. ಇದೆಲ್ಲ ಯಾರು ಸಹ ತೋರಿಸುದಿಲ್ಲ. ದುಬೈ ಮಾಲ್, ಬುರ್ಜ್ ಖಲೀಫಾ ಅದೆಲ್ಲ ಸಹ ಟೂರಿಸ್ಟ್ನವರು ತೋರಿಸ್ತಾರೆ. ಇದೆಲ್ಲ ಅಂದ್ರೆ ಯಾರು ಇಲ್ಲಿ ಆಕ್ಸೆಸ್ ಇಲ್ಲ ಅಲ್ಲ, ರೋಡ್ ಆಕ್ಸೆಸ್ ಇಲ್ಲ ಅಲ್ಲ, ಅದರಿಂದಾಗಿ ಹೆಚ್ಚು ಜನರಿಗೆ ಇದನ್ನು ತೋರಿಸ್ಲಿಕ್ಕೆ ಆಗುದಿಲ್ಲ. ಕರೆಕ್ಟ್ ಟೈಮಲ್ಲಿ ಕಿಯಾರ ಸಹ ಎದ್ಲು, ಮಲಗಿದ್ಲು ಇಷ್ಟೊತ್ತು, ಎದ್ಲು. ಎಲ್ಲಿ ಹೋಗುದು ಮಗ ನಾವು? ಬೀಚಿಗೆ ಹೋಗುದಾ? ಕಿಯಾರಿಗೆ ಇಷ್ಟವಾ ಬೀಚ್?
ಇನ್ನು ಸ್ಟಾರ್ಟ್ ನಮ್ಮ ಆಫ್ ರೋಡಿಂಗ್ ಟ್ರಿಪ್. ಇದುವೇ ಕ್ಯಾರವೆನ್ಸ್. ಇದೊಂದು ಚಿಕ್ಕ ಮನೆದು ರೀತಿಯಲ್ಲಿ ಆಯ್ತಾ. ಇಲ್ಲಿ ಬೆಡ್ ಇಂದ ಹಿಡಿದು ಕಿಚನ್, ವಾಶ್ರೂಮ್ ಎಲ್ಲ ಇದ್ರೊಳಗಿರ್ತದೆ.
ಮುಟ್ಟಿದೆವು, ಇದೇ ನಮ್ಮ ಸ್ಪಾಟ್.
ಡೀಪ್ ಸ್ವಿಮ್ಮರ್ಸ್ ಎಲ್ಲ ರೆಡಿ ಆಗಿದ್ದಾರೆ ತಮ್ಮ ಸ್ವಿಮ್ಮಿಂಗ್ ಸೂಟ್ ಹಾಕಿಕೊಂಡು. ಇದು ನಮ್ಮ ಕ್ಯಾಂಪಿಂಗ್ ಸೂಟ್ ಕೇಸ್ ಆಯ್ತಾ. ಇದರಲ್ಲಿ ಸ್ಟೂಲಿಂದ ಹಿಡಿದು stove, tissue, gloves, plate, gas ಎಲ್ಲ ಇದ್ರೊಳಗೆ ಹಾಕಿ ಇಡ್ತೇವೆ ನಾವು. ನಾವು ಬಾರ್ಬಿಕ್ಯೂ ಸ್ಟ್ಯಾಂಡ್ ತಂದದ್ದು, ಅದರಲ್ಲಿ ಗ್ಯಾಸ್ ಇಟ್ಟು ಕುಕ್ ಮಾಡ್ಬೋದಲ್ಲ, ಇಲ್ಲದೆ ಕೆಳಗೆ ಇಡಬೇಕಾಗ್ತದೆ. ಅದಕ್ಕೆ ನಾವು ಸ್ಟ್ಯಾಂಡ್ ಅನ್ನು ಬಿಡಿಸಿದ್ದೇವೆ.
ಬಾರ್ಬೆಕ್ಯೂ ಮಾಡುದಿಲ್ಲ, ಆದ್ರೆ ನಮ್ಗೆ ಗ್ಯಾಸ್ ಇಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಸ್ವಲ್ಪ ಮೇಲೆ ಇಟ್ಟರೆ ಹೆಲ್ಪ್ ಆಗ್ತದೆ, ಅದರಿಂದಾಗಿ ಇದು ತಕೊಂಡು ಬಂದದ್ದು. ತುಂಬಾ ರಫ್ ಉಂಟು ಕಡಲು. ನೀವು ಹೇಳುವಿರಿ, ಶಾ ಮಗುಗೆ ಶೀತ ಕೆಮ್ಮು ಉಂಟು, ಯಾಕೆ ನೀವು ಬೀಚಿಗೆ ಬಂದದ್ದು, ಗಾಳಿ ಒಳ್ಳೇದಲ್ಲ, ನೀರು ಒಳ್ಳೇದಲ್ಲ, ತಂಪಿರ್ತದೆ. ಇಲ್ಲಿ ಇನ್ನೂ ಸಹ ಕರೆಕ್ಟ್ ವಿಂಟರ್ ಸ್ಟಾರ್ಟ್ ಆಗ್ಲಿಲ್ಲ. ಮತ್ತೆ ಇವಳಿಗೆ ಮೂಗು ಬ್ಲಾಕ್ ಆದದಕ್ಕೆ ಬೀಚ್ ಬಾರಿ ಒಳ್ಳೆ ಅಂತೇಳಿ ಡಾಕ್ಟರೇ ಹೇಳಿದ್ರು. ಸ್ವಲ್ಪ ನೀ ನಾವು ನೇಸಲ್ ಸ್ಪ್ರೇ ಹಾಕ್ತೇವಲ್ಲ ಮೂಗು ಬ್ಲಾಕ್ ಆದಾಗ, ನೇಸಲ್ ಸ್ಪ್ರೇ ಅಂದ್ರೆ ಎಂತ, ಸಲೈನ್ ವಾಟರ್, ಉಪ್ಪು ನೀರಲ್ಲ. ಅದರಿಂದ ಉಪ್ಪು ನೀರು ಹಾಕುವ ಬದಲು ಡೈರೆಕ್ಟ್ ಉಪ್ಪು ನೀರಲ್ಲಿ ಆಡಿ ಹೋದ್ರೆ ಮೂಗಲ್ಲಿ ಬ್ಲಾಕ್ ಆದದೆಲ್ಲ ಇಳ್ದು ಹೋಗ್ತದಲ್ಲ. ಅದರಿಂದಾಗಿ ನಾವು ಬಂದಿದ್ದೇವೆ ಬೀಚಿಗೆ. ಮತ್ತೆ ಅವಳು ತುಂಬಾ ಟೈಮ್ ಇಂದ ಕೇಳ್ತಿದ್ಲು, ಮಮ್ಮ ಬೀಚ್ ಬೀಚ್, ಅವಳಿಗೆ ತುಂಬಾ ಇಷ್ಟ ಬೀಚ್. ಅದಕ್ಕೆ ಇದೊಂದು ಒಳ್ಳೆ ಟೈಮ್ ಅಂತ ಹೇಳಿ ನಾವು ಸಹ ಕ್ಯಾಂಪಿಂಗ್ ಮಾಡಿ ಇವಳಿಗೆ ಆಡಿಸುವ ಅಂತೇಳಿ ಬಂದಿದ್ದೇವೆ. ಸನ್ಸೆಟ್ ಟೈಮಲ್ಲಂತೂ ಬೀಚ್ಗೆ ಬಂದ್ರೆ ಹೇಳುದೇ ಬೇಡ, ಖುಷಿ. ಬ್ಯೂಟಿಫುಲ್ ಆದ ಸನ್ಸೆಟ್ ಆಗ್ತಾ ಉಂಟು. ಅವಳು ಬಾಲ್ದಿ ತಕೊಂಡೇ ಬಂದಿದ್ದಾಳೆ.
ಅಂತ ಯಾರು ಸಹ ಇಲ್ಲ, ನಾವು ನಮ್ಮ ಕುಟುಂಬ ಅಷ್ಟೇ. ತುಂಬಾ ರಫ್ ಉಂಟು ಸಿ. ಮೊನ್ನೆ ದುಬೈಲಿ ಯಾರ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಹೋಗಿ ಒಬ್ಬರು ಗಾನ್ ಕೇಸ್ ಆಗಿದೆ. ರಫ್ ಉಂಟು ಸಿ, ಸ್ವಲ್ಪ ಜಾಗ್ರತೆ ಮಾಡ್ಬೇಕು, ಹೆಚ್ಚು ಎದುರೆಲ್ಲ ಹೋಗ್ಬಾರ್ದು.
ಕಿಯಾರನ ಮುಖದಲ್ಲಿ ಖುಷಿ ನೋಡಿ ನಮ್ಗಂತೂ ಮನಸ್ಸು ಫುಲ್ ಖುಷಿ ಆಯಿತು. ಈ ಖುಷಿ, ಈ ಸ್ಮೈಲ್ ತುಂಬ ದಿನದಿಂದ ಮಿಸ್ಸಿಗಿತ್ತು. ಪಾಪ ಮಗು ತುಂಬ ಸಫರ್ ಆದ್ಲು ಆ ಕೆಮ್ಮು ಶೀತ ಜ್ವರದಿಂದಾಗಿ. ಈ ಖುಷಿಯನ್ನು ನೋಡಿ ಉಂಟಲ್ಲ, ಪ್ರೈಸ್ ಲೆಸ್ ಅಂತೇಳಿ ಹೇಳ್ಬೋದು.
ಇಷ್ಟ ಆಯ್ತಾ?
ಮಕ್ಕಳು ಖುಷಿಯಾಗಿ ಇರುವುದು, ಹೆಲ್ದಿಯಾಗಿರುವುದೇ ಎಲ್ಲ ಪೇರೆಂಟ್ಸ್ನವರ ಆಸೆ ಅಲ್ಲ.
ಈಚೆ ಬನ್ನಿ, ಈಚೆ ಬನ್ನಿ,
ಅವರು ಖುಷಿದ್ರೆ ನಾವಂತೂ ಡಬಲ್ ಖುಷಿ.
ಹೊರಟಿದ್ದಾಳೆ ಬಾಲ್ದಿ ಹಿಡಿದುಕೊಂಡು ನೀರು ತರ್ಲಿಕ್ಕೆ. ಮನೆಯಲ್ಲಿ ನೀರುಂಟು ಮಗ, ಬಾಲ್ದಿಂದ ಹೊರಟ್ಲು ಬಾಲ್ದಿಯಲ್ಲಿ ನೀರು ತರ್ಲಿಕ್ಕೆ. ತೆಗಿರಿ, ಎಷ್ಟು ಬೇಕು ಮಗ? ಒಂದು ಬಾಲ್ದಿ ಸಾಕ ನಮ್ಗೆ ಎಲ್ಲರಿಗೆ ಸಹ?
ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಅಲ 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 ಇನ್ನು ಹಿಡಿಯಬೇಕು ನೀನು ಅದೃಷ್ಟದ ಕೈ ಕಾಲ. ಅಲ ಅಲ ಸೋಲು.
ನೋಡಿ ಫ್ರೆಂಡ್ಸ್, ಮ್ಯಾಜಿಕ್ ನೋಡಿ, ಮ್ಯಾಜಿಕ್ಸ್, ಫಿಸಿಕ್ಸ್ ಫಿಸಿಕ್ಸ್ ಫಿಸಿಕ್ಸ್. ಬಾಲ್ದಿ ಫುಲ್ ಉಂಟು. ಈಗ ನೋಡಿ ರೊಟೇಟ್ ಮಾಡ್ತಾರೆ, ನೀರು ಬೀಳುದಿಲ್ಲ ಅಂತೇಳಿ ಹೇಳ್ತಾರೆ. ನೋಡುವ, ಒನ್ ಟೂ ತ್ರೀ, ಬೀಳ್ಲಿಲ್ಲ ಬೀಳ್ಲಿಲ್ಲ. ಫಿಸಿಕ್ಸ್ ನೆಕ್ಸ್ಟ್ ಇಯರ್ದು ಟೆಕ್ಸ್ಟ್ ಬುಕ್ ಅಲ್ಲಿ ನೀವೇ ನಾಯಲ್, ನೀವೇ ನೆಕ್ಸ್ಟ್ ಇಯರ್ದು ಟೆಕ್ಸ್ಟ್ ಬುಕ್ ಅಲ್ಲಿ ಮಕ್ಕಳಿಗೆ. ಇದೆ ಇದೆ ಇದೆ. ಯಬ್ಬ, ನಾನ್ ಮುಟ್ಟುದ್ಲ ಮಾರೆ, ಬೊಂಡಸ್ದು ನಾಲಿಗೆ ಅಂತೆ. ಬಾಯ್ ಹೋಗ್ಲಿ ಮಾರೆ, ಹತ್ರ ಬಾಯಿಗೆ ವಾಪಸ್ ಹೋಗ್ಲಿ.
ತಂದೆ ಮಗಳು ಸೇರಿ ಅಮ್ಮನಿಗೆ ಮನೆ ಕಟ್ತಾ ಇದ್ದಾರೆ.
ಇವರು ಮನೆ ಕಟ್ತಿದ್ದಾರೆ ಆಯ್ತಾ? ಯಾವಾಗ ಈ ವರ್ಷ ಮುಗಿಯುವುದಾ ಮನೆ ಒಕ್ಕಲು? ಬರುವ ವಾರ ಮನೆ ಒಕ್ಕಲು. ಓ ಎಲ್ಲ ಬನ್ನಿ ಆಯ್ತಾ, ಬರುವ ಮನೆ ಒಕ್ಕಲು. ಇವ್ ಮನೆ ಒಕ್ಕಲು ಮಾಡುವವರ ಸಾಮಾನ್ಯ ಹೋಗುವಾಗ ಉಂಟು ನೀರಲ್ಲಿ.
ಅಯ್ಯೋ, ಫೇಲಿಯರ್ ಗೈಸ್. ಮನೆ ಒಕ್ಕಲಿಲ್ಲ ಆಯ್ತಾ, ಮನೆ ಒಕ್ಕಲಿಲ್ಲ, ಫೇಲ್ ಆಯ್ತು. ಅಯ್ಯೋ ಫ್ರೆಂಡ್ಸ್, ನಾಲಿಗೆ ನಾಲಿಗೆ ಸಿಕ್ಕಿತು. ನನ್ನದಲ್ಲ ಆಯ್ತಾ ಇದು, ಬೊಂಡಸ್ತು ಬೊಂಡಸ್ತು ಉದ್ದಗೆ ಉಂಟು ಅಲ್ಲ. ಇದು ಬರ್ಡ್ಸ್, ಲವ್ ಬರ್ಡ್ಸ್ಗೆ ಹಾಕ್ತಾರೆ ತಿನ್ಲಿಕ್ಕೆ, ಬಾರಿ ಒಳ್ಳೆ ಅಂತ ಇದು. ಹೋಗ್ಲಿ ಅಪ್ಪ, ಹಿಂದೆ ಹೋಗ್ಲಿ ವಾಪಸ್. ಯಾರಿಗೆ ಸಿಗ್ಬೇಕು ನಾಲಿಗೆ, ಹೋಗಿ ಬಿಡ್ಲಿ.
ಏನ
ಕ್ಯಾರ ಡಾಡ ಸಾರಣೆ ಮಾಡ್ತಿದ್ದಾರೆ, ಬೇಗ ಬಾ ಮಗ. ವೀನಕ್ಕ ಮನೆ ಒಕ್ಕಲ್ಗೆ ಬನ್ನಿ ಆಯ್ತಾ. ಮನೆ ಒಕ್ಕಲ್ ಮನೆ ಆಗ್ತಾ ಉಂಟು, ಮನೆ ಆಗ್ತಾ ಉಂಟು, ಮನೆ ಮನೆ. ಆ ಮನೆ ಒಕ್ಕಲ್ಗೆ ಬಂದು ಬಿಡಿ. ಇವರಿಗೆ ಏನ್ ಕೊಡುದಂದ್ರೆ ಮನೆವೇ ಆಗ್ಲಿಲ್ಲ. ಇವರು ಮೆನ್ಯೂಗೆ ಹೋಗಿದ್ದಾರೆ. ಆ ಮೆನ್ಯೂ ಇನ್ನು ಸಹ ಫಿಕ್ಸ್ ಆಗ್ಲಿಲ್ಲ, ಫಸ್ಟ್ ಮನೆ ಕಟ್ಟಿ ಆಗ್ಲಿ ಮರೆ.
ಕೋಟೆ ಕಟ್ಲಿಕ್ಕೆ ಹೋಗಿ ಕೇಕ್ ಆಯ್ತು ಮಾರ್ರೆ.
ನಿಮ್ಮ ಬರ್ಡೇ ಬರ್ತಾ ಉಂಟಲ್ಲ, ಇದನ್ನೇ ಕಟ್ ಮಾಡಿದ್ರೆ ಆಯ್ತು.
ಹ್ಯಾಪಿ ಬರ್ತ್ಡೇ ಮಗ, ಕೇಕ್ ಕಟ್ ಮಾಡಿ ಬಾ. ಕ್ಯಾಂಡಲ್ ಕ್ಯಾಂಡಲ್ ಇಲ್ಲ ಮೇಲೆ.
Birthday to you, happy birthday to you, dear ಕಡಲು, happy birthday to you. ಎಂತ ಮಗ ಕೇಕ್ ಸ್ಮ್ಯಾಶಾ?
ನಿಮ್ಮ ಎಲ್ಲರ ಪ್ರೀತಿ ಹಾಗೂ ಸಪೋರ್ಟ್ಗೆ ತುಂಬ ತುಂಬ thanks ಆಯಿತಾ. ಎಂಟು ಸಾವಿರ ಪ್ಲಸ್ ಸಬ್ಸ್ಕ್ರೈಬರ್ಸ್ ಈಗ, ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ.
ಸಿಕ್ಸ್ ಓ ಕ್ಲಾಕ್ ಆದದಷ್ಟೇ ಫುಲ್ ಕತ್ತಲೆ, ಒಳ್ಳೆ ಎಂಟು ಗಂಟೆ ಆಗಿ ಉಂಟು ಈಗ. ಆಡಿ ಎಲ್ಲ ಆಯ್ತು, ಡ್ರೆಸ್ ಚೇಂಜ್ ಆಗಿ ಆಯ್ತು. ಇನ್ನು ಹೊಟ್ಟೆ ಪೂಜೆ. ನೂಡಲ್ಸ್ ನೂಡಲ್ಸ್ ಅಂದೇವಲ್ಲ, ತುಪ್ಪ ತುಪ್ಪ ಅಲ್ಲ, ಬೆಣ್ಣೆ ನೂಡಲ್ಸ್, ಬೆಣ್ಣೆ ನೂಡಲ್ಸ್ ಮಾಡಿ ಒಂದು ಕಾಫಿ. ಈ ವ್ಯೂಗೆ ಕಾಫಿ ಕುಡಿಯೋದಿಲ್ಲದ್ರೆ ಹ್ಮ್ ಒಳ್ಳೇದಲ್ಲ, ದೊಡ್ಡವರು ಹೇಳಿದ್ದಾರೆ. ಅದಕ್ಕೆ ನೂಡಲ್ಸ್ ಒಟ್ಟಿಗೆ ಕಾಫಿ ಕುಡಿದು ಸ್ವಲ್ಪ ಎಂಜಾಯ್ ಮಾಡುದು. ಇನ್ನೆಂತ ನೋಡ್ಲಿಕ್ಕೆ ಅಂತ ಸಹ ಇಲ್ಲ, ಎಲ್ಲ ಕತ್ತಲಾಗಿದೆ. ಕಡಲ್ ಸಹ ಕಾಣುದ್ಲ, ಅಲೆ ಸಹ ಕಾಣುದ್ಲ, ಯಾರ ಮುಸುಡು ಸಹ ಕಾಣುದ್ಲ. ತುಂಬಾ ಜನರು ಬರ್ತಾರೆ ಇಲ್ಲಿ ಕ್ಯಾಂಪಿಂಗ್ ಮಾಡ್ಲಿಕ್ಕೆ. ನಮ್ಮಾಗೆ ಸಂಜೆಗೆಲ್ಲ ಒಂದು ಎರಡು ಮೂರು ದಿನ ಇದ್ದು ಹೋಗುವವರು ಇದ್ದಾರೆ. ಒಂದು ಟ್ಯಾಂಕಲ್ಲಿ ನೀರು ಸಹ ತಕೊಂಡ್ ಬರ್ತಾರೆ, ಮತ್ತೆ ದಿನಕ್ಕೆ ಬೇಕಾಗುವ ಎಲ್ಲ ವಸ್ತುಗಳನ್ನು ಬಾರ್ಬಿಕ್ಯೂ ಎಲ್ಲ ಮಾಡಿ ತಿಂತಾರೆ, ಎಂಜಾಯ್ ಮಾಡ್ತಾರೆ ವ್ಯೂ ಅನ್ನು. ಬೆಳಿಗ್ಗಂತೂ ಇನ್ನೂ ಸಹ ಒಳ್ಳೆ ಇರ್ತದೆ. ನೋಡ್ಬೇಕು, ಒಮ್ಮೆ ಬರ್ಬೇಕು ನೈಟ್ ಕ್ಯಾಂಪಿಂಗ್ಗೆ. ಇಬ್ಬರು ಸೀನಿಯರ್ ಸಿಟಿಸನ್ ಅವರು ಕೂತಿದ್ದಾರೆ. ಕಿಯಾರಾ, ಗಮ್ಮತ್ತಾಯ್ತಾ?
ನಮಗೆ ಓಕೆ, ಗಮ್ಮತ್ತಾಯ್ತು.
ಗಮ್ಮತ್ತಾಯ್ತಾ?
ಹಾ.
ನೂಡಲ್ಸ್ ತಿನ್ನೋದು, ಮನೆಗೆ ಹೋಗುದಾ? ಇನ್ನು ಚೋಚ. ಅವಳಂದ್ರೆ ಮಧ್ಯಾಹ್ನ ಮಲಗಲಿಲ್ಲಲ್ಲ, ಅದಕ್ಕೆ ಚೋಚಗೆ ಅಷ್ಟು ಅಮಸರ ಉಂಟು. ಮಮ್ಮೀಸ್ನವ್ರಿಗೆ ಎಲ್ಲಿ ಬಂದ್ರೆ ಸಹ ಕೆಲಸ ತಪ್ಪಲಿಕ್ಕಿಲ್ಲ. ಬೀಚಿಗೆ ಬಂದೇವೆ. ಆದ್ರೆ ಸಹ ನೋಡಿ, ನೀರುಳ್ಳಿ ಮೂರುವ ಬಿಸ್ನೆಸ್ ಕೊಟ್ಟಿದ್ದಾರೆ. ನೀರುಳ್ಳಿ ಮೂರಿಂಗ್, ಮಮ್ಮ is ನೀರುಳ್ಳಿ ಮೂರಿಂಗ್. You wait, okay? You want noodles? Mamma should ಮೂರು ನೀರುಳ್ಳಿ. ಏನ ಹೆಂಡತಿ ಮೂರಿದ್ರೆ ಟೇಸ್ಟ್ ಏನ? ಅದಕ್ಕೆ ಎಲ್ಲಿ ನೋಡಿದ್ರೆ ಸಹ ಪೊಂಜೋಲಿಗೆ ಕೆಲಸ ತಪ್ಪಲಿಕ್ಕಿಲ್ಲ ಅಲ್ಲ. ಏನು ಕೆಲಸ ಇಲ್ಲದ್ರೆ ಸಹ ನಾವೊಂದು ಕೆಲಸ ಹುಡುಕಿ ಬಿಡ್ತೇವೆ.
ಸ್ವಲ್ಪ ಲೈಟಿಂಗ್ ಹಾಕಿದ್ದು ಇವಳಿಗೆ ಬೆಚ್ಚ ನೀರುಳ್ಳಿ ಮೂರಿದಕ್ಕೆ.
ಅಯ್ಯೋ, ಇಲ್ಲಿ ನೋಡು ಮಗ.
ನೀರುಳ್ಳಿ ಮೆಣಸು ಹಾಕಿ ಒಳ್ಳೆ ಫ್ರೈ ಮಾಡಿ, ಫ್ರೈ ಆದ ನಂತರ ಟೊಮ್ಯಾಟೊ. ಎರಡು ಲೈಟ್ ತಂದೆವು ಬರುವಾಗ. ಒಂದು ಇದು ಬ್ಯಾಟ್ರಿಯಲ್ಲಿ ಅಲ್ಲ ಉರಿಯುವುದು ಇದು.
ಇದು ಬ್ಯಾಟ್ರಿ, ಎರಡು ಬ್ಯಾಟ್ರಿ.
ಇದು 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 ಮೇನ್ ಲೈಟ್.
ಅದು ಕಾರಿಂದ.
ಕಾರಿಂದ ಅಲ್ಲ, ಕಾರ್ದು ಬ್ಯಾಟ್ರಿಯಿಂದ ಉರಿಯುವುದು. ಮತ್ತೆ ಇದು ಸ್ವಲ್ಪ ಫೀಲ್ ಬರ್ಲಿಕ್ಕೆ, ಒಂದೀಗ ಫ್ಯಾಮಿಲಿ ಟೈಮ್ ಅಲ್ಲ, ಸ್ವಲ್ಪ ಫೀಲ್ ಬರ್ಲಿಕ್ಕೋಸ್ಕರ ಈ ಮಿನಿಯೇಚರ್ಸ್ ತಂದೆವು.
ಚಾರ್ಜರ್ ಚಾರ್ಜರ್
ಇದು ನಾರ್ಮಲ್ ಬ್ಯಾಟ್ರಿಯಲ್ಲಿ ಉರಿಯುವುದು. ಇದಕ್ಕೆ ಎಂತ ಸಹ ವೈರ್ ಎಂತ ಸಹ ಬೇಕಂತಲೇ ಇಲ್ಲ, ನಾರ್ಮಲ್ ಬ್ಯಾಟ್ರಿ ಹಾಕಿದ್ರೆ ಆಯ್ತು, ಉರಿದುಕೊಂಡೇ ಇರ್ತದೆ. ಬ್ಯಾಟ್ರಿ ಖಾಲಿ ಆದ್ಮೇಲೆ ಪುನಃ ಹಾಕ್ಬೇಕಷ್ಟೇ.
ನಾವು ಯಾವತ್ತೂ ನೂಡಲ್ಸ್ ಮಾಡುವಾಗ, ಮ್ಯಾಗಿ ಇಲ್ಲದ್ರೆ ಯಾವುದು ಸಹ ನೂಡಲ್ಸ್ ಮಾಡುವಾಗ ನೀರುಳ್ಳಿ, ಟೊಮ್ಯಾಟೊ ಹಾಗೂ ಗ್ರೀನ್ ಚಿಲ್ಲೀಸ್ ಆ್ಯಡ್ ಮಾಡ್ತೇವೆ. ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಆಗ್ತದೆ ಆಯ್ತಾ. ನೀವು ಒಮ್ಮೆ ಮಾಡಲಿಲ್ಲದೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತದೆ.
ಮ್ಯಾಗಿ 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 ಅಲ್ಲ ಇದು, ಸೀನಾನ್ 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 ಸೀನಾನ್.
ಏ, who brought shrimp flavour?
ಗಂಡ ಚಿಕನ್ ನೂಡಲ್ಸ್ ತರುವ ಬದಲು ಶ್ರಿಂಪ್ ನೂಡಲ್ಸ್ ತಗೊಂಡು ಬಂದಾರೆ. ಇದು ಇನ್ನು ದೇವರೇ ಗತಿ, ಹೇಗೆ ಉಂಟು ಟೇಸ್ಟ್ ದೇವರೇ ಬಲ್ಲ.
ಬೆಚ್ಚ ಕಾಫಿ ಆಗ್ತಾ ಉಂಟು, ಕಾಫಿ ಕಾಫಿ ಬಿಸಿ ಉಂಟು ಕಿಯಾ, ಅದಕ್ಕೆ ನೂಡಲ್ಸ್ ಅಲ್ಲಿ ಇಟ್ಟಿದ್ದೇವೆ ಮ್ಯಾರಿನೇಷನ್ಗೆ. ಈಗ ಇಲ್ಲಿ ಕಾಫಿ ಆಗ್ತಾ ಉಂಟು, coffee.
Coffee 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 coffee.
ಫೈನಲಿ ರೆಡಿ ಆಗಿದೆ, ಎಲ್ಲ ಸಹ ತಿಂತಿದ್ದೇವೆ.
ಒಳ್ಳೆ ಉಂಟು ಶರಣ್, ಯಾರು ಒಳ್ಳೇದು ಇದು?
ಒಳ್ಳೆ ಉಂಟಾ ಶ್ರಿಂಪ್?
ಹಾ, ಸೀ ಫುಡ್ ಟೈಪ್.
ಒಳ್ಳೆ ಉಂಟು ಶ್ರಿಂಪ್. ಸಿನನ್ ಸಿನನ್ ಬ್ರ್ಯಾಂಡ್ದು ಶ್ರಿಂಪ್ ಒಳ್ಳೆ ಉಂಟು. ತಿಂದು ಬಿಡು. ವ್ಯೂ, ಕಡಲ್ದು ಸ್ವರ ಕೇಳುವಾಗ ಇನ್ನೂ ಎರಡು ಪ್ಲೇಟ್ ತಿನ್ನುವ ಅಂತೇಳಿ ಆಗ್ತದೆ.
ಕೆಲವು ಸತಿ ನಾವು ಸ್ಟ್ರೆಸ್ ಬಸ್ಟ್ ಮಾಡಲಿಕ್ಕೆ ಎಲ್ಲೆಲ್ಲಿ ಹೋಗ್ತೇವೆ, ಅಲ್ಲಿ ಇಲ್ಲಿ ಮೌಂಟೇನ್ ಕ್ಲೈಂಬಿಂಗ್ ಅಂತ ಅದು ಇದು ಮಾಡ್ತೇವೆ. ಆದರೆ ಕೆಲವು ಸತಿ ನಮ್ಮ ಫ್ಯಾಮಿಲಿಯೇ ನಮಗೆ ಸ್ಟ್ರೆಸ್ ಬಸ್ಟರ್ ಅಲ್ಲ. ಸ್ವಲ್ಪ ಕೂತ್ಕೊಂಡು ನಮ್ಮ ತಂದೆ ತಾಯಿ ಇಲ್ಲದೆ ತಮ್ಮ ತಂಗಿ ಅಕ್ಕ ಯಾರ ತಾಸ ಮಾತಾಡುದು, ಸ್ವಲ್ಪ ನೆಗಡುದು, ನಮ್ಮ ಫೀಲಿಂಗ್ಸ್ ಎಲ್ಲ ಶೇರ್ ಮಾಡುದು, ಅದೇ ಒಂದು ದೊಡ್ಡ ಸ್ಟ್ರೆಸ್ ಬಸ್ಟರ್ ಅಂತೇಳಿ ಹೇಳ್ಬೋದು.
ಮಾಡ್ತಾರ ನೋಡುವ. ಇಲ್ಲ, ಇವರದಿಲ್ಲ. ನೋಡ, ಕುಡೀರಿ ಕುಡೀರಿ ನೋಡ. ಯಾವ
ವೀಕೆಂಡ್ ಅಂದ ಕೂಡಲೇ ನಮಗೆ ಅದು ಫ್ಯಾಮಿಲಿ ಟೈಮ್. ಒಂದು ಎರಡು ದಿನ ಸಿಕ್ಕುದಲ್ಲ ವೀಕೆಂಡ್. ನಮ್ಮ ಫ್ಯಾಮಿಲಿ ಜೊತೆ ಒಳ್ಳೆ ಪ್ರೊಡಕ್ಟಿವ್ ಆಗಿ ಸ್ಪೆಂಡ್ ಮಾಡಬೇಕು ಆ ಟೈಮ್. ಒಂದು ಕಡೆ ಹೋಗಲೇಬೇಕಂತಲಿಲ್ಲ, ಮನೆಯಲ್ಲಿ ಸಹ ಒಳ್ಳೆ ಅಡಿಗೆ ಮಾಡಿ ತಿನ್ನುದು ಅದು ಸಹ ಫ್ಯಾಮಿಲಿ ಟೈಮೇ ಅಲ್ಲ.
ಹೇಗುಂಟು ಮಗ ನೂಡಲ್ಸ್?
ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಆಯಿತು, ಇನ್ನು ಪ್ಯಾಕಿಂಗ್ ಮಾಡಿ ವಾಪಸ್ ಮನೆಗೆ ಹೋಗುದು.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ.
ನಮ್ಮ ಫ್ರೆಂಡ್ ಕೀರ್ತನ್ ಯಾವತ್ತೂ ಹೇಳ್ತಾರೆ ಆಯ್ತಾ, ನಾವು ಎಷ್ಟು ಬರುವಾಗ ಎಂಜಾಯ್ ಮಾಡ್ತೀವಿ ಅಷ್ಟು ನಾವು ಪ್ಯಾಕಿಂಗ್ ಮಾಡಿ ವಾಪಸ್ ಹೋಗುವಾಗ ಸಹ ಅಷ್ಟೇ ಎಂಜಾಯ್ ಮಾಡಬೇಕು. ಸ್ಯಾಡ್ ಆಗಿರಬಾರ್ದು, ಶಾ ಹೋಗುದು ಆಯ್ತಲ್ಲ ಅಂತೇಳಿ ಇಲ್ಲ. ನಾವು ಹೇಗೆ ಬಂದು ಖುಷಿ ಖುಷಿಯಾಗಿ ನಾವೆಲ್ಲ ಹೊರಗಿಟ್ಟೆವು ಹಾಗೆ ಖುಷಿ ಖುಷಿಯಾಗಿ ಇಂಟ್ರೆಸ್ಟ್ ಇದ್ದು ಎಲ್ಲ ಪ್ಯಾಕ್ ಮಾಡಿ ಖುಷಿ ಖುಷಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಪ್ಯಾಕಿಂಗ್ ಎಲ್ಲ ಮಾಡಿ ವಾಪಸ್ ಬರುವಾಗ ಒಮ್ಮೆಲೆ ತೆಡೆ ಹೊಡೆದಾಗಾಯ್ತು, ಯಾರಪ್ಪ ಈ ಪುಂಜು ಅಂತೇಳಿ ನೋಡುವಾಗ ನಮ್ಮ ವೀನಕ್ಕ ಮರಿ ಅವರು ನಮ್ಮೊಟ್ಟಿಗೆ ಕಾಮಿಡಿ ಮಾಡುದು. ಇಲ್ಲಿ ನೀವು ಬರುದಾದ್ರೆ ಲೈಟ್ಸ್ ಅಂತೂ ಖಂಡಿತ ತನ್ನಿ, ಯಾಕಂದ್ರೆ ಇಲ್ಲಿ ಯಾವ ಸ್ಟ್ರೀಟ್ ಲೈಟ್ನೂ ಇಲ್ಲ. ನೀವು ಹಾಕಿದ ಲೈಟೇ ಲೈಟ್ ಮಾರಿ, ಇಲ್ಲಿ ಎಂತ ಲೈಟ್ಸ್ ಎಲ್ಲ ಬೇರೆ. ಸೊ ಲೈಟ್ಸ್ ಒಂದು ಮ್ಯಾಂಡೇಟ್ರಿ ಆಗಿ ತನ್ನಿ ನೀವು ನೈಟ್ ಕ್ಯಾಂಪಿಂಗ್ಗೆ ಬರುದಾದ್ರೆ ಇಲ್ಲಿ. ಇನ್ನು ವಾಪಸ್ ಆಫ್ ರೋಡಿಂಗ್ ಮಾಡ್ತಾ ವಾಪಸ್ ಮನೆಗೆ ಹೋಗುದು. ಒಂದೂವರೆ ತಾಸುಂಟು ಇನ್ನು ಸಹ ಮನೆ ಮುಟ್ಲಿಕ್ಕೆ. ನೈಟ್ ಕ್ಯಾಂಪಿಂಗ್ ಮಾಡುವಾಗ ಎಷ್ಟು ಇನೋವೇಟಿವ್ ರೀತಿಯಲ್ಲಿ ಕ್ಯಾಂಪ್ ಲೈಟ್ಸ್ ಎಲ್ಲ ಹಾಕಿ ಒಂದು ಡಿಫ್ರೆಂಟ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾರೆ. ಇಲ್ಲಿ ತುಂಬ ಫ್ರೆಂಡ್ಸ್ ಸೇರಿ ಕ್ಯಾಂಪಿಂಗ್ ಮಾಡ್ತಿದ್ದಾರೆ.
ಈ ಕ್ಯಾಂಪಿಂಗ್ ಸ್ಪಾಟ್ಗೆ ಬರಲಿಕ್ಕೆ ಹಾಗೂ ಹೋಗಲಿಕ್ಕೆ ಎರಡು ಸಹ ಆಫ್ ರೋಡಿಂಗ್ ಮಾಡಿಕೊಂಡು ಬರಬೇಕು. ಅದಕ್ಕೆ ನಾವು ಟೈರ್ಸ್ ಗಾಳಿ ಎಲ್ಲ ತೆಗೆದೇ ಬಂದದು. ಇನ್ನು ಹೋಗುವ ಮುಂಚೆ ಪುನಃ ಗಾಳಿ ಹಾಕಿ ಹೋಗಬೇಕು. ಈಗ ನಾವು ಒಂದು ಪ್ಲೇಸಲ್ಲಿ ನಾರ್ಮಲ್ ರೋಡಿಗೆ ಹೋಗುವ ಮುಂಚೆ ಗಾಳಿ ಹಾಕಬೇಕು ಟೈರ್ಸ್ಗೆ, ಇಲ್ಲದ್ರೆ ಟೈರ್ಸ್ಗೆ ಒಳ್ಳೇದಲ್ಲ. ಅದಕ್ಕೆ ನಾವು ಗಾಳಿ ಹಾಕಿಸ್ಲಿಕ್ಕೆ ನಿಲ್ಲಿಸಿದ್ದೇವೆ.
ಇದೆಲ್ಲ ಅರ್ಧ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಇವರೇ ಮಾಡಿದ್ದು. ಇದು ಹೀಗೆ ರೆಡಿಮೇಡ್ ಬರಲಿಲ್ಲ, ಮೆಷಿನ್ ಎಲ್ಲ ರೆಡಿಮೇಡ್. ಆದರೆ ಈ ವೈರ್ಗೆ ಅವರ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇವರು ಮಾಡಿ ಈಸಿ ಆಗುವಾಗೆ ಮಾಡಿ ಅದಕ್ಕೆ ವಾಲ್ವ್ ಹಾಕಿ ಮಾಡಿದ್ರು. ಪ್ಯಾಷನ್ ಇದ್ರೆ ಎಂತ ಸಹ ಮಾಡ್ಬೋದಲ್ಲ. ಇವರಿಗೆ ಆಫ್ ರೋಡಿಂಗ್ ಎಲ್ಲ ಪ್ಯಾಷನ್, ಅದರಿಂದಾಗಿ ಇದೆಲ್ಲ ಐಡಿಯಾ ಬಂತು ಮಂಡೆಗೆ.
ಇದ್ರಲ್ಲಿ ಗೇಜ್ ತೋರಿಸ್ತದೆ ನಿಮಗೆ.
ಹಾ
ಇದು ನಿಮಗೆ ಡಿಜಿಟಲ್ ವೇಟ್ ಗೇಜ್ ತೋರಿಸ್ತದೆ
ಹಾ ಡಿಜಿಟಲ್ ಗೇಜ್ ಎಲ್ಲ ಇವರೇ ತಕೊಂಡದು.
ನೋಡಿ. ಆಲ್ಮೋಸ್ಟ್.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ನಂಬುತ್ತೇನೆ. ಇಷ್ಟ ಆದರೆ ಲೈಕ್ ಮೂಲಕ ತೋರಿಸಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ, ತುಂಬ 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 ಇಷ್ಟ ಇದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಾರಾ? ಅಷ್ಟವರೆಗೆ take care, bye bye.
Here we meet once again.